ವಿಶ್ವೇಶನಾಥಾಯ ವಿಶ್ವಾದಿಭೀತಾಯ ಶ್ರೀ ವಿಶ್ವವಂದ್ಯಾಯ ಮಂಗಳಂ ಶಿವ ವಿಶ್ವೈಕ್ಯಪಾಲಾಯ ಮಂಗಳಂ ಭವಮೂಲಭಂಗಾಯ ಮಂಗಳಂ ಶಿವ ಶಿವಲಿಂಗಭಂಗಾಯ ಮಂಗಳಂ ಭವಮೂಲಭಂಗಾಯ ಮಂಗಳಂ ಶಿವ ಶಿವಲಿಂಗಭಂಗಾಯ ನಮಃ. ಗೋತ್ರಾಯ ನಮಃ. ಓಂ ಬಸವೇಶ್ವರಾಯ ನಮಃ. ನಾಥಾಯ ನಮಃ. ಓಂ ಬಸವೇಶ್ವರಾಯ ನಮಃ.
ಪುರುಷಾಯ ವಿದ್ಮಹೇ ಮಹಾರೌದ್ರಾಯ ಧೀಮಹಿ ತನ್ನೋ ವೀರಭದ್ರ ಪ್ರಚೋದಯಾತ್. ಈ ಕ್ಷೇತ್ರದಲ್ಲಿ ಬಹಳಷ್ಟು ವಿಶೇಷವಾಗಿರುವಂಥದ್ದು, ಈ ಕ್ಷೇತ್ರಕ್ಕೆ ಬರುವಂತ ಸಹ ಪರಿವಾರ ದೇವತೆಗಳು, ಅಂದ್ರೆ ಅಮ್ಮನವರ ಪರಿವಾರ ದೇವತೆಗಳನ್ನ ಒಂದೊಂದು ವರ್ಷಕ್ಕೆ ಈ ಕ್ಷೇತ್ರದಲ್ಲಿ ಪ್ರತಿಷ್ಠಾಪನೆ ಮಾಡುವಂಥದ್ದು ಬಹಳಷ್ಟು ವಿಶೇಷವಾಗಿದೆ. ಮತ್ತೆ ಕ್ಷೇತ್ರದಲ್ಲಿ ವೀರಭದ್ರ ಸ್ವಾಮಿ, ವೀರಭದ್ರ ಅಂತಂದ್ರೆ ಯಾರು? ವೀರಭದ್ರ ಅಂತಂದ್ರೆ ಅದರಿಂದ ವೀರಭದ್ರ ಸ್ವಾಮಿ ಯಾರು, ಅದರಿಂದ ನಮ್ಗೆ ಆಗುವಂತ ಸಮಸ್ಯೆಗಳ ಪರಿಹಾರ ಮಾಡುವಂತ ಆಗುವಂತ ಕೆಲಸಗಳೇನು, ವೀರಭದ್ರ ಸ್ವಾಮಿ ಅಂತಂದ್ರೆ ಯಾರು ಅನ್ನೋ ಕೆಲವರೆಲ್ಲ ಪ್ರಶ್ನೆಗಳು ಇರ್ತದೆ. ವೀರಭದ್ರ ಅಂತಂದ್ರೆ ಉಗ್ರ ರೂಪವಾಗಿರುವಂತನು, ಅಂದ್ರೆ ಅವರು ನಂಬಿದವರಿಗೆ ಪ್ರಸಾದ, ನಂಬದಲ್ಲಿರುವವರಿಗೆ ಖಡ್ಗ ಪ್ರಸಾದ ಕೊಡುವಂತವನು ವೀರಭದ್ರೇಶ್ವರ. ಅಂದ್ರೆ ನ ಅಹಂಕಾರವನ್ನ ತೊಳೆದು ಆಗುವಂತ, ಮನುಷ್ಯನಲ್ಲಿ ಬರುವಂತ ಅಹಂಕಾರ ದುರಂಕಾರವನ್ನ ತೊಳೆದು ಒಳ್ಳೆಯ ಬುದ್ಧಿ ಇತಿಯನ್ನು ಕೊಡುವಂತವನೇ ವೀರಭದ್ರ ಸ್ವಾಮಿ. ನಾನು ನಾನು ಅಂತ ಮೆರಿತಾರಲ್ಲ, ಅವರಿಗೆ ಖಡ್ಗ ಪ್ರಸಾದವನ್ನು ನೀಡುವನು. ನಾನು ಭಕ್ತಿಯಿಂದ ಶ್ರದ್ಧೆಯಿಂದ ದೇವನಿಗೆ ಮರೆಯಾದಾಗ ಅವರ ಸಂಕಷ್ಟಗಳನ್ನ ಆದಷ್ಟು ಬೇಗ ನಿವಾರಣೆ ಮಾಡುವಂತವನೇ ವೀರಭದ್ರ. ವೀರಭದ್ರ ಜನನ ಹಿಂಗಾಯಿತು. ವೀರಭದ್ರ ಸ್ವಾಮಿ ಹೆಂಗಿ ಆ ಜನನ ಆದ್ರು, ವೀರಭದ್ರ ಸ್ವಾಮಿ ಯಾರು ಅಂತಂದಾಗ ದಕ್ಷ ದಕ್ಷ ಬ್ರಹ್ಮನಿಗೆ ಆ ನೂರ ಎಂಟು ಹೆಣ್ಣು ಮಕ್ಕಳನ್ನ ಭಗವಂತನ ಕರುಣೆ ನೋಡ್ತಾರೆ, ಕರುಣೆ ತೋರಿಸ್ತಾರೆ. ಅದಾದ ಮೇಲೆ ನೂರ ಎಂಟು ಹೆಣ್ಣು ಮಕ್ಕಳನ್ನ ದೇವಾನ ದೇವತೆಗಳಿಗೆ ಕೊಟ್ಟು ಮದುವೆಯನ್ನು ಮಾಡ್ತಾರೆ, ಅದೇ ಲಗ್ನವನ್ನು ಮಾಡ್ತಾರೆ. ಶಿವನಿಗೆ ಗೌರಿಯನ್ನು ಕೊಡ್ತಾರೆ, ನಾರಾಯಣಿಗೆ ಲಕ್ಷ್ಮಿಯನ್ನು ಕೊಡ್ತಾರೆ, ಮತ್ತೆ ಬ್ರಹ್ಮದೇವನಿಗೆ ಸರಸ್ವತಿಯನ್ನು ಕೊಡ್ತಾರೆ, ಇಂದ್ರನಿಗೆ ದೇವಾನ ದೇವತೆಗಳೆಲ್ಲರಿಗೂ ಹೆಣ್ಣು ಮಕ್ಕಳನ್ನ ಕೊಟ್ಟು ಮದುವೆ ಮಾಡಿ ಅದಾದ ನಂತರ ಒಂದು ಯಾಗ ಮಾಡಬೇಕು, ಹೆಣ್ಣು ಮಕ್ಕಳಿಗೆಲ್ಲ ಹವಿರ್ಭಾಗ ಕೊಡ್ಬೇಕಂತೇಳಿ ಒಂದು ಯಾಗವನ್ನು ಸೃಷ್ಟಿ ಮಾಡ್ತಾನೆ ದಕ್ಷದ ಬ್ರಹ್ಮ. ಆ ದಕ್ಷದ ಬ್ರಹ್ಮ ಯಾಗ ಮಾಡಿದಾಗ ಆ ಶಿವನಿಗೆ ಹೋಗಿ ಕರೆಯೋದಿಲ್ಲ, ಶಿವನ ಕರೆಯೋದಿಲ್ಲ. ಹಾಗಾಗಿ ಆ ಯಾಗ ಮಾಡ್ಬೇಕಾದ್ರೆ ಇಡೀ ಭೂಲೋಕನ ಸುಟ್ಟೋಗುವಂತ ಯಾಗ, ಋಷಿಗಳೆಲ್ಲ ಸೇರಿ ಯಾಗ ಮಾಡುವಂಥದ್ದೇ ಆ ದಕ್ಷದ ಬ್ರಹ್ಮನ ಶಿವನ ಮೇಲೆ ಆ ಒಂದು ಇದಕ್ಕೋಗಿ ಯಾಗವನ್ನು ಮಾಡ್ತಾರೆ. ಯಾಗ ಮಾಡ್ಬೇಕಾದ್ರೆ ಪಾರ್ವತ ದೇವಿ ಕೈಲಾಸದಲ್ಲಿ ಕೂತಿರುವಾಗ ಆ ಪರಮೇಶ್ವರನಿಗೆ ಹೇಳ್ತಾರೆ, ಭಗವಂತ ನಮ್ಮ ತಂದೆಯವರು ಯಾಗ ಮಾಡ್ತಿದ್ದಾರೆ, ನಾವು ಹೋಗ್ಲೇಬೇಕು, ನಮ್ಮನ್ನು ಕರೆದಿಲ್ಲ ಅಂತಂದಾಗ, ಇಲ್ಲ ನಮ್ಮನ್ನು ಕರೆದಿಲ್ಲ, ಹೋದ್ರೆ ಅಲ್ಲಿಗೆ ಅವಮಾನ ಮಾಡ್ತಾರೆ ಅಂತೇಳಿ ಶಿವನ್ ಹೇಳ್ತಾನೆ. ಶಿವನ್ ಹೇಳ್ದಾಗ ಆದ್ರೂ ತಾಯಿ ಇಲ್ಲ, ಹೋಗ್ಲೇಬೇಕು, ನನ್ನ ತಂದೆ ತಾಯಿ ಅಲ್ಲಿ ಇರ್ತಾರೆ, ನನ್ನ ಎತ್ತು ಕರಳಲ್ಲಿ ಇರ್ತದೆ ಅಂತೇಳಿ ಅದೇ ಪ್ರಕಾರವಾಗಿ ಶಿವ ನಂದಿ ಭೃಂಗಿನ ಜೊತೆ ಮಾಡಿ ಆ ಕೈಲಾಸ ಯಗ್ ದಕ್ಷ ಬ್ರಹ್ಮನ ಯಾಗಕ್ಕೆ ಕಳಿಸ್ತಾರೆ, ದಕ್ಷ ಬ್ರಹ್ಮನ ಲೋಕಕ್ಕೆ ಕಳಿಸ್ತಾರೆ. ಲಕ್ಷ ದಕ್ಷ ಬ್ರಹ್ಮನ ಯಾಗ ನಡಿಬೇಕಾದ ಕ್ಷೇತ್ರಕ್ಕೆ ಬಾಗಿಲಿಗೆ ಹೋಗಿ ನಿಂತ್ಕೊಂತಾರ ತಾಯಿ. ನಿಂತ್ಕೊಂಡಾಗ ಅಲ್ಲಿ ಆ ದಕ್ಷ ಬ್ರಹ್ಮನ ಅವಮಾನ ಮಾಡ್ತಾನೆ ಪಾರ್ವತ ದೇವಿಗೆ. ಅವಮಾನ ಆದಾಗ ಆ ದೇವಿಯು ಅವಮಾನ ತಡೀಲಾರದೆ ಮಾಡ ದಕ್ಷ ಬ್ರಹ್ಮ ಮಾಡುವಂತ ಯಾಗಕ್ಕೆ ಬಿದ್ದು ಪ್ರಾಣವನ್ನ ಆ ತೊರೆಸ್ತಾಳ ಆ ದೇವಿ ಪಾರ್ವತ ದೇವಿ. ಪ್ರಾಣ ಅಲ್ಲೇ ಬಿಡ್ತಾಳೆ. ಆ ಯಾಗಕ್ಕೆ ಬಿದ್ದು ಆ ಜೈ ಪಾ ದೇವಿಯ ಒಂದು ಆ ಪ್ರಾಣವನ್ನು ಬಿಟ್ಟಾಗ ಅಲ್ಲಿರುವಂತ ನಂದಿ ಭೃಂಗಿಯರು ಕೈಲಾಸಕ್ಕೆ ತೆರಳ್ತಾರೆ. ಕೈಲಾಸಕ್ಕೆ ತೆರೆದು ಆ ಶಿವನಿಗೆ ವಿಷವನ್ನು ಮುಡಿಸ್ತಾರೆ. ತಂದೆ, ಈ ತರ ಅವಮಾನ ಆಯ್ತು. ಅವಮಾನ ಆದಾಗ ತಾಯಿ ಅವಮಾನ ತಡಿಲಾರದೆ ಆ ದೇವಿ ಆ ಮಾಡುವಂತ ಯಾಗಕ್ಕೆ ಬಂದು ತನ್ನ ಪ್ರಾಣ ಬಿಟ್ಟಿದ್ದಾರೆ ಅಂತೇಳಿ ಆ ಶಿವನಿಗೆ ಒಪ್ಪಿಸ್ತಾರೆ. ಒಪ್ಪಿಸಿದಾಗ ಏನಾಗುತ್ತೆ, ಶಿವ ಕ್ರೋಪ ಕೋಪಿಷ್ಟನಾಗಿ ಆ ನೃತ್ಯವನ್ನು ಮಾಡಿ ತನ್ನ ಬೆವರದಿಂದ ಆ ಉದ್ಭವನಾಗಿರುತ್ತೆ ವೀರಭದ್ರ ಸ್ವಾಮಿ. ತನ್ನ ಬೆವರದಿಂದ ತನ್ನ ಬರುವಂತ ಆ ಕೋಪ ಬೆವರನಿಂದ ಅದು ನೆಲಕ್ಕೆ ಅಪ್ಪಳಿಸಿದಾಗ ಆಗ ಜನನ ಆಗಿದಂತ ವೀರಭದ್ರ ಸ್ವಾಮಿ. ವೀರಭದ್ರನೇ ಶಿವನ ಇನ್ನೊಂದು ಉಗ್ರ ರೂಪ ಅಂತ ಹೇಳ್ಬೋದು. ಆ ವೀರಭದ್ರ ಸ್ವಾಮಿ ಆಗ ಶಿವನ ಬೆವರಿಂದ ಉದ್ಭವ ಆಗಿ ಅದಾದ ಮೇಲೆ ನನ್ನ ಕರೆಸಿದ್ದ ಕಾರಣವೇನಂತಂದ್ರೆ, ನಾನು ಅಂತಂದ್ರೆ ದಕ್ಷ ಬ್ರಹ್ಮನೇ, ನಾನು ನಂದು ಅನ್ನೋದು ಭಯಂಕರ ಅವನಿಗೆ ಆ ಬಹಳಷ್ಟು ಅಹಂಕಾರವಿತ್ತು ದಕ್ಷ ಬ್ರಹ್ಮನಿಗೆ. ಆ ನಾನು ಅಹಂಕಾರವನ್ನು ತೊಳೆದು ಅವನ ಶಿರ ಹರಿದು ಬಾ ಅಂತೇಳಿ ಕಳಿಸ್ತಾರೆ. ಆಗ ದಕ್ಷ ಯಾಗವೆಲ್ಲ ನಾಶ ಮಾಡಿ ಅಲ್ಲಿರುವಂತ ಭೂತಗಣಗಳೆಲ್ಲ ಆ ಸಂಹಾರ ಮಾಡಿ ದಕ್ಷ ಬ್ರಹ್ಮನ ಶಿರ ಹರಿದು, ಅದಾದ ನಂತರ ಆ ತಾ ದಕ್ಷ ಬ್ರಹ್ಮನ ಪತ್ನಿ ಆ ವೀರಭದ್ರ ಸ್ವಾಮಿ ಹತ್ರ ಮೊರೆ ಇಟ್ಟಾಗ ಕುರಿಯ ತಲೆಯನ್ನು ಇಟ್ಟು ಅವ್ರಿಗೆ ಜೀವದಾನ ಕೊಟ್ಟಿರುವಂಥದ್ದು. ಅಂದಿನಿಂದ ಇಂದಿನವರೆಗೂ ಆ ದೇವನ ಒಂದು ಅನುಗ್ರಹ ಮತ್ತೆ ವೀರಭದ್ರ ಸ್ವಾಮಿಯ ಅನುಗ್ರಹ. ಆ ವೀರಭದ್ರ ಸ್ವಾಮಿಗೆ ಪೂಜೆ ಮಾಡಿದಾಗ ಶತ್ರುಗಳ ಒಂದು ಕಾಟ ಇರೋದಿಲ್ಲ, ಶತ್ರುಗಳ ನಾಶ ಆಗ್ತಾರೆ, ಮತ್ತೆ ಹಲವಾರು ಸಮಸ್ಯೆಗಳ ಅದೆಷ್ಟು ಬೇಗ ಪರಿಹಾರ ಆಗ್ತದೆ. ನನ್ನ ನಾನು ಅಂತ ನನ್ನಲ್ಲಿರುವಂತ ನಾನು ಅನ್ನೋದು ಅವರಿಗ ಆಗ್ತಾನೆ. ಆ ನಾನು ಅಂತ ಬಂದಾಗ ಮನುಷ್ಯನಿಗೆ ಅಹಂಕಾರ ಹೆಚ್ಚಾಗಿ ಬರುವಂಥದ್ದು ಬಹಳಷ್ಟು ವಿಶೇಷವಾಗಿರುತ್ತೆ. ಅದನ್ನ ತೊರೆದು ನಮ್ಗೆ ಒಳ್ಳೆಯ ವಿದ್ಯಾ ಬುದ್ಧಿಯನ್ನು ಕೊಡ್ತಾನೆ, ನಮ್ಗೆ ರಕ್ಷೆಯಾಗಿ ಕಾ ಕಾವಲಾಗಿ ಕಾಯ್ತಾನೆ ಅಂತೇಳಿ ಆ ವೀರಭದ್ರ ಸ್ವಾಮಿಯ ಒಂದು ಅನುಗ್ರಹ ಎಲ್ಲರಿಗೂ ಸಿಗ್ಲಿ ಅಂತೇಳಿ ಆ ಭಗವಂತನಿಗೆ ಬಂದು ಒಂದ್ಸಲ ದರ್ಶನ ಪಡೆದು ಆ ವಿಶೇಷವಾಗಿರುವಂಥದ್ದು ಇಲ್ಲಿ ಇದೆ. ಅವರ ದಶಾವತಾರವಾಗಿರುವಂಥದ್ದು ವೀರಭದ್ರ ಸ್ವಾಮಿ. ನಂತರ ಎಂಟು ಕೈಯಿಂದ ಎಂಟು ಭುಜಗಳು ಉಳಿಯುವಂತ ವೀರಭದ್ರ ಸ್ವಾಮಿ. ಹಾಗಾಗಿ ಐದೂವರೆ ಅಡಿ ಎತ್ತರ ಇರುವಂಥದ್ದು, ಬಹಳಷ್ಟು ಸೌಮ್ಯ ರೂಪವಾಗಿರುವಂಥದ್ದು. ಬಂದು ಭಗವಂತನ ಒಂದು ಸಲಿ ದರ್ಶನ ಪಡೆದು ಆ ಭದ್ರಕಾಳಿ ದರ್ಶನ ಪಡೆದಾಗ ಆ ಈ ಎಲ್ಲ ಜೀವನದಲ್ಲಿ ಇರುವಂತಹ ಸಮಸ್ಯೆಗಳು ಸಮೇತವಾಗಿ ಪರಿಹಾರ ಆಗುತ್ತೆ. ಯಾಕಂದ್ರೆ ವೀರಭದ್ರ ಭದ್ರಕಾಳಿ ಸಮೇತ ಇದ್ದಾಗ ನಾವು ಕೇಳಿದಂತ ವರವನ್ನ ಅತಿ ಶೀಘ್ರದಲ್ಲಿ ಕೊಡುವಂಥದ್ದು ಬಹಳಷ್ಟು ವಿಶೇಷವಾಗಿರುತ್ತೆ. ಹಾಗಾಗಿ ಬಂದು ಕ್ಷೇತ್ರಕ್ಕೆ ಬಂದು ಆ ದರ್ಶನವನ್ನು ಪಡೆದು ನಿಮ್ಮ ಜೀವನದಲ್ಲಿ ಆ ಸಾಕಷ್ಟು ಸಮಸ್ಯೆಗಳಿಂದ ಪರಿಹಾರ ಕೊಟ್ಟು ಆ ದೇವಿಯ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿಸಿಕೊಳ್ತಾ ಜೈ ಜಯ ಭದ್ರಕಾಳಿ, ಜೈ ಮುಕ್ಕಡೇಶ್ವರ.